Hello everyone, welcome back to another vlog. ನನ್ನ ಹೋದ ವ್ಲಾಗಲ್ಲಿ ನಮ್ಮ ಮನೆ ಗೃಹ ಪ್ರವೇಶದ ಹಿಂದಿನ ದಿನದ ತಯಾರಿ ಎಲ್ಲ ಹೇಗಿತ್ತು ಅಂತ ನೋಡಿದ್ರಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೋಮದ್ದು ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆದು ಎಲ್ಲನೂ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ಬೆಳಗಿನ ಜಾವ ನಾವು ಐದು ಮುಕ್ಕಾಲು ಆರು ಗಂಟೆ ಹಾಗೆ ಇಲ್ಲಿ ಬಂದು ರೀಚ್ ಆಗಿದ್ದೀವಿ. ಈಗ ತಾನೇ ಬೆಳಕಾಗ್ತಾ ಇದೆ. ಬೆಳಗಿನ ಜಾವ ಮೂರುವರೆಗೆ ಎದ್ದು ಎಲ್ಲ ತಲೆ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾ ಇದ್ವಿ. ಅಷ್ಟರಲ್ಲಿ ಚರಿತ್ಗೆ ಯಾಕೋ ಇದ್ದಕ್ಕಿದ್ದಂಗೆ ಚಳಿ ಜ್ವರ ಸ್ಟಾರ್ಟ್ ಆಯಿತು. ಆಮೇಲೆ ಅಲ್ಲಿ ಹೋಗಿ ಫ್ರೆಶ್ ಅಪ್ ಮಾಡಿಸಿ ಅವನಿಗೆ ರೆಡಿ ಮಾಡಿಸೋಣ, ಈಗ ಯಾಕೋ ಜ್ವರ ಬಂದಿದೆ ಅಂತ ನಾವು ಹಾಗೆ ಕರ್ಕೊಂಡು ಕಾರಲ್ಲಿ ಕೂರಿಸ್ಕೊಂಡ್ವಿ. ಕಾರಲ್ಲಿ ಕೂತಿದ ತಕ್ಷಣ ಅವನು ವಾಮಿಟ್ ಮಾಡಿಬಿಟ್ಟ. ರಾತ್ರಿ ಕೂಡ ಏನೂ ಜಾಸ್ತಿ ತಿಂದಿರಲಿಲ್ಲ ಅವನು, ಬಟ್ ಸ್ಟಿಲ್ ಅವನಿಗೆ ಯಾಕೋ ವಾಮಿಟ್ ಆಯಿತು. ಅವನಿಗೆ ಯಾವತ್ತೂ ಆ ಥರ ಅಷ್ಟು ನಡ್ಕ ಬಂದು ಜ್ವರ ಎಲ್ಲ ಬಂದೇ ಇರಲಿಲ್ಲ. ಸೊ ಸ್ವಲ್ಪ ಟೆನ್ಷನ್ ಆಗೋಗಿತ್ತು. ಇಲ್ಲಿ ಬಂದು ಪೂಜೆಗೆ ಬೇರೆ ಕೂರಬೇಕಿತ್ತು. ಅವನಿಗೆ ರಾತ್ರಿ ಸ್ವಲ್ಪ ಚಳಿ ಜ್ವರ ಅಂತ ನಿದ್ದೆನೂ ಆಗಿರಲಿಲ್ಲ, ಅವನಿಗೆ ತುಂಬ ನಿದ್ದೆ ಬರ್ತಿತ್ತು. ಸೊ ಅವನಿಗೆ ಮಲಗಿಸ್ಬಿಟ್ಟು ನಾನು ರೆಡಿ ಆಗ್ತಾಯಿದ್ದೀನಿ ಈಗ ಪೂಜೆಗೆ ಕೂರೋದಕ್ಕೆ ಅಂತ. ಅಷ್ಟರಲ್ಲಿ ಪುರೋಹಿತರೆಲ್ಲ ಬಂದು ಅವರು ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಸ್ವಾತಿ, ನಾನು ನೀವೆಲ್ಲ ಪೂಜೆಗೆ ಕೂತಾಗ ಟೈಮ್ ಇರುತ್ತಲ್ಲ, ಆಗ ರೆಡಿ ಆಗ್ತೀನಿ, ನಂಗೆ ಟೈಮ್ ಇದೆ ಅಂತೇಳಿ ಸ್ವಲ್ಪ ಹೊರಗಡೆ ಹೊಸಲು ಹೊಸಲು ಮುಂದೆ ಎಲ್ಲ ಸ್ವಲ್ಪ ರಂಗೋಲಿ ಹಾಕಿ ಅಲಂಕಾರ ಮಾಡ್ತಾ ಇದ್ದಾಳೆ. ಅತ್ತೆ ಕೂಡ ಪೂಜೆಗೆ ಏನೇನು ಬೇಕು ಸಾಮಾನು ಅದೆಲ್ಲ ತೊಗೊಂಡು ಬಂದಿದ್ದರು, ರೆಡಿ ಮಾಡ್ಕೊಂಡಿದ್ರು. ಅವ್ರು ಪೂಜಾರರು ಎಲ್ಲ ಕೇಳ್ದಂಗೆ ಕೇಳ್ದಂಗೆಲ್ಲ ಕೊಡ್ತಾ ಇದ್ದಾರೆ. ಸೊ ಈ ರೀತಿ ಎಲ್ಲ ತಯಾರಿ ನಡೀತಾ ಇದೆ. ಒಂಚೂರು ಚರಿತಿಗೆ ಹುಷಾರಿಲ್ದಿದ್ದ ಕಾರಣದಿಂದ ಒಂಚೂರು ಟೆನ್ಷನ್ ಆಯಿತು ಅಷ್ಟೇ. ಬಟ್ ಸ್ಟಿಲ್ ಎಲ್ಲನೂ ಅಂದ್ಕೊಂಡಂಗೆ ಟೈಮಿಗೆ ತಕ್ಕನಾಗೆ ಎಲ್ಲ ಆಗ್ತಾಯಿದೆ. ಇನ್ನೇನು ಹೋಮ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಿ, ಈಗ ಚರಿತು ಒಂದು ರೌಂಡ್ ಮಲಗಿ ಈಗ ಎದ್ದು ಸ್ವಲ್ಪ ಓಡಾಡ್ತಿದ್ದಾನೆ. ಅತ್ತೆ ಅವನಿಗೆ ಅಂತ ಹೊಸ ಬಟ್ಟೆ ಎಲ್ಲ ಕೊಡಿಸಿದ್ರು ಇವತ್ತು ಹಾಕ್ಕೊಳ್ಳೋಕ್ಕೆ. ಇನ್ನೂ ಅವನಿಗೆ ಫ್ರೆಶ್ ಅಪ್ ಮಾಡಿಸಿ ಹೊಸ ಬಟ್ಟೆ ಹಾಕಿಲ್ಲ. ಕಾರ್ತಿಕ್ ಏನು ಟೆನ್ಷನ್ ಮಾಡ್ಕೋಬೇಡ, ಆಮೇಲೆ ನಾನು ಅವನಿಗೆ ಫ್ರೆಶ್ ಅಪ್ ಮಾಡಿಸಿ ಬಟ್ಟೆ ಎಲ್ಲ ಹಾಕ್ಸ್ತೀನಿ, ನೀನು ಆರಾಮಾಗಿರು ಅಂತ ಹೇಳಿದ್ದಾರೆ. ಸೊ ಅದೇ ಧೈರ್ಯದ ಮೇಲೆ ನಾವು ಬಂದು ಈಗ ಪೂಜೆ ಕೂತು ಸ್ಟಾರ್ಟ್ ಮಾಡಿದ್ದೀವಿ.
ಮನದೇವರು ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಃ ಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ.
ಮೊದಲಿಗೆ ಗಣಹೋಮ, ಶಾಂತಿ ಹೋಮ, ನವಗ್ರಹ ಹೋಮ ಇದೆಲ್ಲ ನಡೆಯುತ್ತೆ. ನಮ್ಮ ಮದುವೆ ಆದ ಹೊಸದ್ರಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದಾಗ ನಾನು ಕಾರ್ತಿಕ್ಕು ಪೂಜೆ ಕೂತಿದ್ದು. ಅದಾದಮೇಲೆ ಇದೇ ಕೂರ್ತಾ ಇರೋದು ನೆಕ್ಸ್ಟು.
ನಿಲ್ಲೋದು ಬೇಡ, ಏನಾರ ಹಾಕಿ ಒಂದು ಚಾಪೆ ಅಥವಾ ಏನಾರ ಕಂಬಳಿ ಹಾಕಿಸಿ ಇಡ್ತೇನೆ. ಆಯ್ತು, ಬಂದು ಪ್ರಭಾಕರೋ ಮಹಾತೇಜ ದೀಪೋಯಂ ಪ್ರತಿಗೃಹ್ಯತಾ ಪೂರ್ಣಮಾಸು ದೃಶಾಂತರ್ಯಾಮಿ ಲಕ್ಷ್ಮೀನಾರಾಯಣಾಯ ನಮಃ. ಮಂಗಲ ನೀರಾಜನಂ ದರ್ಶಯಾಮಿ. ನೀರಾಜನಂ ಚಾಚಮನಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ. ಕ್ಷೇಮಾರ್ಥೆ ಶೋಭನಾರ್ಥೆ ಕಲ್ಯಾಣಾರ್ಥೆ ಪುನರಾಗಮನಾಯ ವಿದ್ಯಾಭಿವಿದ್ಯಾನಾಮಯೋಕ್ಷೇಮಂ ಮಹಾಮ್ಯಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಕಲಶಯೋಃ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ, ವಾಣಿ ಹಿರಣ್ಯಗರ್ಭಾಭ್ಯಾಂ ನಮಃ, ಶಚಿಪುರಂದರಾಭ್ಯಾಂ ನಮಃ, ವಸಿಷ್ಠಾಭ್ಯಾಂ ನಮಃ. ಸೀತಾರಾಮ
ಈಗ ಇಲ್ಲಿ ಪೂಜೆ ನಡೀತಾ ಇದ್ದಂಗೆ ಹೊಸ್ಲು ಪೂಜೆ ಕೂಡ ಸ್ಟಾರ್ಟ್ ಆಗಿದೆ.
ದಿಶೋ ದ್ರವಂತಿ ಸರ್ವೇ ನಮಸ್ಸಂತಿ ಚ ಸಿದ್ಧಸಂಗಾಃ. ಭೂತ ಪ್ರೇತ ಪಿಶಾಚಾದಿ ಪದ್ಮಾಸನಸ್ಥಾ ವಿಘ್ನಮಂಡಲಿ ಪದ್ಮಪತ್ರಾಯತಾಕ್ಷಿ ಗಂಭೀರಾ ಸುವರ್ಣಾಭಿ ಸರ್ವರ್ಣಸ್ಯಾಂ ಸಮರ್ಪಯಾಮಿ. ಹಸ್ತೇಷು ಅರ್ಘ್ಯಂ ಸಮರ್ಪಯಾಮಿ. ಮುಖ ಆಚಮನಂ ಸಮರ್ಪಯಾಮಿ. ಸ್ನಾನಂ ಸಮರ್ಪಯಾಮಿ. ಒಂಚೂರು ಒರೆಸ್ಬಿಟ್ಟು ಅರ್ಶಿನ ಕುಂಕುಮ ಇಡಿ. ಸ್ನಾನಂ ಸಮರ್ಪಯಾಮಿ. ಸ್ನಾನಾಂಗ ಆಚಮನಂ ಸಮರ್ಪಯಾಮಿ. ಉಪವೀತಂ ಸಮರ್ಪಯಾಮಿ. ಅರ್ಶಿನ ಕುಂಕುಮ ಹಾಕಿ ಒಂದು ಹೂವಿಡಿ. ಗಂಧಂ ಸಮರ್ಪಯಾಮಿ. ಪುಷ್ಪೈರರ್ಚಯಾಮಿ. ಪುಷ್ಪಾಣಿ ಪೂಜಯಾಮಿ. ನಿಲ್ಲಲ್ಲ ಅಂದ್ರೆ ಏನು ಮತ್ತೆ ಸುಮ್ಮನೆ ತ್ರಾಸ ಕೊಡಬೇಡ. ಕರು ಇದೆಯಲ್ಲ ಅದಕ್ಕೆ. ಹಾಂ, ಸರಿ, ಮತ್ತೆ ಹಿಂಗೆ ಆರತಿ ಮಾಡಿ. ಮಂಗಳ ನೀರಾಜನಂ ದರ್ಶಯಾಮಿ. ಹಾಂ, ಸಾಕು. ಆರತಿ ಕಣ್ಣಿಗೆ ಗೊತ್ತು. ನೀರಾಜನಂ ತಯಾಚಮನಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಅದನ್ನ ತಟ್ಟೆ ಇದೆಲ್ಲ ಇಲ್ಲಿ ಇಟ್ಬಿಡಿ. ಬೇಸನ್ ಹಿಡ್ಕೊಂಡು ಒಂಚೂರು ಒಳಗಡೆ ಕರ್ಕೊಂಬಂದು ಹಾಗೆ ಹೊರಗಡೆ ಹೋಗಿ ಆ ಕಡೆ ಅದು ತಿನ್ಕೋತ ಬರುತ್ತದು, ಏನು ಗಲಾಟೆ ಮಾಡಲ್ಲ ಅವನು. ಬರೋದ್ ಕಷ್ಟ. ಬ್ರಹ್ಮಾಂಡ ಪರಮಂದಿರಂ ಸುರಗಣ ಎಷ್ಟ ಪ್ರಭೋ ಸೇವಕಾಃ ಸತ್ರೈಲೋಕ್ಯ ಕುಟುಂಬ ಪಾಲನಪರ ಕುರ್ಯಾತ್ ಸದಾ ಮಂಗಳ. ಸಾಕು, ತುಂಬ ಹೊರಗೆ ಬೇಡ. ಸರಿ. ನಿರತ ಪ್ರಭೋ ಗ್ರಹಸ್ಮಿನ್ ಧನಧಾನ್ಯಾದಿ ಸಮೃದ್ಧಿ ಕುರು ಸರ್ವದಾ ಸ್ವಾಹ. ವಾಸ್ತು
ಸೊ ಈಗ ಹೋಮ ಮತ್ತೆ ಕಂಟಿನ್ಯೂ ಆಗ್ತಾ ಇದೆ. ಮೀನ್ ವೈಲ್ ಹೊರಗಡೆ ಗಂಗೆ ಪೂಜೆ ಸ್ಟಾರ್ಟ್ ಆಗಿದೆ. ಪ್ಯಾರ್ಲಲ್ಲಿ ಮಾಡಿಕೊಂಡ್ರೆ ಟೈಮ್ ಸೇವ್ ಆಗುತ್ತೆ ಅಂತ ಇಲ್ಲಿ ಅತ್ತೆ, ಚಿಕ್ಕತ್ತೆ, ಸ್ವಾತಿ ಅವರು ಎಲ್ಲ ಸೇರಿ ಮಾಡ್ತಿದ್ದಾರೆ ಗಂಗೆ ಪೂಜೆ. ಅಷ್ಟರಲ್ಲಿ ಅಪ್ಪ ಅಮ್ಮ ಕೂಡ ಬಂದು ಜಾಯಿನ್ ಆದರು. ಅವ್ರು ಬಂದರೆ ಸ್ವಲ್ಪ ಧೈರ್ಯ ನನಗೆ, ಚರಿತಿಗೆ ತಿಂಡಿ ತಿನ್ನಿಸ್ತಾ ಇರ್ತಾರೆ, ನೋಡ್ಕೋತಾ ಇರ್ತಾರೆ ಅಂತ. ನಾವೆಲ್ಲ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ವಲ್ಲ, ಅವನಿಗೆ ಹುಷಾರು ಬೇರೆ ಇಲ್ಲ ಅದಕ್ಕೆ.
ಅಸುರಾಯ ಪಾಪಯಕ್ಷಣೇ ಲೋಕನ್ನೇ ನಾಗಾಯ ಆದಿತ್ಯಾಯ ಮಲ್ಲಾಟಾಯ ಆಯ ಅರ್ಯಮನೆ ಪಿತಾಧಿಯೈ.
ಸರಿ ಹೇಗೋ एवढी उभी रे. फुल लायती ना अभी फुल.
झालंच यशोदा.
ಈ ಗಂಗೆ ಪೂಜೆ ಎಲ್ಲ ನಡೆದಿದ್ದು ನಾನು ನೋಡೇ ಇಲ್ಲ, ಒಳಗೆ ಒಳಗೆ ಪೂಜೆ ಕೂತಿದ್ನಲ್ಲ, ಸೊ ನಿಮ್ಮ ಜೊತೆಗೆ ನಾನು ನೋಡ್ತಾ ಇರೋದು ಈ ವ್ಲಾಗಲ್ಲಿ. ಸ್ವಾತಿ ಮತ್ತು ಲಂಕೇಶ್ ಅಂತ ಹೇಳಿದ್ನಲ್ಲ, ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ನಲ್ಲ, ಅವರು ಎಲ್ಲರೂ ನನಗೆ ವೀಡಿಯೋ ತೆಗಿಯೋಕ್ಕೆ ತುಂಬ ಹೆಲ್ಪ್ ಮಾಡಿದ್ರು. ಅದಕ್ಕೋಸ್ಕರ ಇದನ್ನೆಲ್ಲ ಕವರ್ ಮಾಡೋಕ್ಕೆ ಸಾಧ್ಯ ಆಗಿದ್ದು.
ದೇವತಾ
ಈಗ ಬೂದ್ಗುಂಬಳಕಾಯಿ ಪೀಸಸ್ನ ಮನೆಯ ಎಲ್ಲ ದಿಕ್ಕಲ್ಲೂ ಇಟ್ಟು ಅಲ್ಲಿ ಎಲ್ಲ ಕಡೆ ಪೂಜೆ ಮಾಡಿ ಮಾಡಿ ಬರ್ತಾಯಿದ್ದೀವಿ ಒಂದು ಕಡೆಯಿಂದ.
ಅಗ್ನಯೇ ತೇಜೋಧಿಪತಯೇ ಈಶಾನಲೋಕಪಾಲಕ ಪ್ರಿಯತಾಂ ತಿರಸ್ತು ಶುಭಮ್ಯಾಸ್ತು ಗ್ರಹಾಃ ಕುರ್ವಂತು ಮಂಗಳಂ.
ಈಗ ಲಂಕೇಶು ಮನೆ ಬಾಗಿಲಿಗೆ ದೃಷ್ಟಿ ತೆಗಿತಾ ಇದ್ದಾನೆ.
ಅಟ್ಲ ಒಡೆದ್ಬಿಡಿ ಅಂತ. ಓಂ ಈ ಫೋಟೋ ತಗೊಂಬನ್ನಿ ನೀವು ಬರ್ರಿ.
ಈಗ ನಮ್ಮ ಮನೆ ದೇವರು ಚಾಮುಂಡೇಶ್ವರಿನ ಮನೆ ಒಳಗೆ ಕರ್ಕೊಂಡೋಗಿ ಕೂರಿಸ್ತಾರೆ ದೇವ್ರ ಮನೆಯಲ್ಲಿ.
ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ. ನೀವಿಬ್ರು ಬರ್ರಿ ಚಂದ್ರನ ಮುಂದೆ ಬನ್ನಿ. ರಾಶಯೋ ನಕ್ಷತ್ರಾಣಿ ಸಯೋವಕಾಶ್ಯಾತಿಥಯಃ ತದೇವ ಲಗ್ನಂ ಸುದಿನಂ ತದೇವ. ಹಾಂ, ನೀರು ಚೆಲ್ಲಬಾರ್ದು, ಸುಮ್ಮನೆ ಸ್ಟ್ರೈಟ್ ಇಟ್ಕೊಂಡು ದಬ್ಬಿ ಅಷ್ಟೇ ಅಷ್ಟೇ. ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ. ಬರ್ರಿ ಸಾಧ್ಯ ಒಳಗೋಗಿ. ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ. ಆರ್ತಿ ಮುಂದೆ ಬರಲ್ಲ, ಅದರಲ್ಲಿ ಆರ್ತಿ ಏನಿಲ್ಲ. ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂಗ್ರತಂ ಸುದಿನಂ ತದೇವ. ಬನ್ನಿ. ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂಗ್ರತಂ ಸ್ಮರಾಮಿ. ಇಲ್ಲ ಕೂತ್ಕೊಂಡು ಇದನ್ನು ತಗೊಂಬನ್ನಿ. ಸುಮುಹೂರ್ತಮಸ್ತು. ಸ್ಪೇರ ಇದು.
ಅಕ್ಷತೆ ಎಲ್ಲ ಈ ಗಣಪತಿ ಹತ್ರ ಹಾಕ್ಬಿಟ್ಟು ನಿನ್ನ ಜಾಗದಲ್ಲಿ ಮೂರು ಸುತ್ತ ಸುತ್ತಿ ನಮಸ್ಕಾರ ಮಾಡಿ. ಆವಾಯ ದೇವತಾಭ್ಯೋ ನಮಃ. ಮನಸಾ ಪ್ರಾರ್ಥನಾಂ ಸಮರ್ಪಯಾಮಿ. ಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ. ಉಲ್ಟಾ ಸುತ್ತಬೇಡ್ರಿ, ಉಲ್ಟಾ ಸುತ್ತೋರು ನೀವೇ. ಹ್ಮ್ ಮತ್ತೆ ಅವ್ರು ಸರಿಯಾಗಿ ಸುತ್ತೋರು ಉಲ್ಟಾ ಆಗ್ಬಿಡ್ತಾರೆ ಆಮೇಲೆ. ಹಾ, ತಟ್ಟೆ ಇಸ್ಕೊಳ್ಳಿ. ಈಗ ನಮಸ್ಕಾರ ಮಾಡ್ತಾರೆ, ಅಕ್ಷತೆ ಹಾಕಿ ಆಶೀರ್ವಾದ.
ಅಮ್ಮ ಚರಿತುಗೆ ಮತ್ತು ಚಿಕ್ಕತ್ತೆ ಸಮ್ಯಕ್ಕಿಗೆ ಎಲ್ಲ ನೋಡ್ಕೊತಿರೋದ್ರಿಂದ ಸ್ವಲ್ಪ ಆರಾಮ ಅನಿಸ್ತು. ಈಗ ಹಾಲು ಉಕ್ಸೋ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ.
ಉಜ್ಜಿದ್ರು ಹೋಗ್ಬಿಡುತ್ತೆ. ಮುಂದೆ ಬಾ, ಮುಂದೆ ಬಾ.
ತಿಂಡಿಗೆ ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಇತ್ತು. ಟೇಸ್ಟ್ ಚೆನ್ನಾಗಿ ಮಾಡಿದರು, ಬಟ್ ನಾನು ಹೋಗೋಷ್ಟರಲ್ಲಿ ತಣ್ಣಗಾಗೋಗಿತ್ತು.
ಸಿಗರೇಟ್ ಇಪ್ಪತ್ತೈದು ಸಿಗರೇಟ್ ಕೊಡೋದು आपले आमदार भेजर भेजर मार्ग घालून मार्ग भडवा पडतो पळे पडे ಇಪ್ಪತ್ತೈದು ಸಿಗರೇಟ್ ಕೊಡೋದು.
ಈ ಹೋಮಕ್ಕೂ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಗೂ ಮಧ್ಯದಲ್ಲಿ ಸ್ವಲ್ಪ ರೆಸ್ಟ್ ಸಿಕ್ತು. ಆ ಟೈಮಲ್ಲಿ ಆ ಚಿಕ್ಕತ್ತೆ ಸಮ್ಯಕ್ಕೆ ಮಲಗಿಸ್ಬಿಟ್ರು. ಅಮ್ಮ ಚ ಚರಿತುಗೆಲ್ಲ ಫ್ರೆಶ್ ಅಪ್ ಮಾಡಿಸಿ ರೆಡಿ ಮಾಡಿಸಿ ಅವನಿಗೂ ಕೂಡ ಮಲಗಿಸಿದ್ರು. ಇಬ್ಬರು ಹೊಸ ಬಟ್ಟೆ ಹಾಕ್ಕೊಂಡು ಚೆನ್ನಾಗಿ ಕಾಣಿಸ್ತಿದ್ರು. ಬಟ್ ಇಬ್ಬರು ರೆಡಿಯಾಗಿ ಮಲ್ಕೊಬಿಟ್ಟಿದ್ರು. ಬಟ್ ಒಳ್ಳೆಯದೇ ಆಯಿತು, ನಮ್ಮ ಗಲಾಟೆಯಲ್ಲಿ ಅವರಿಗೂ ಸ್ವಲ್ಪ ರೆಸ್ಟ್ ಸಿಕ್ಕಂಗಾಯಿತು. ಅದಾದ ನಂತರ ಈಗ ಸತ್ಯನಾರಾಯಣ ಸ್ವಾಮಿ ಪೂಜೆ ಸ್ಟಾರ್ಟ್ ಆಗಿದೆ. ಪೂಜಾರರು ಎಲ್ಲರೂ ಎಲ್ಲನೂ ರೆಡಿ ಮಾಡ್ಕೊಂಡಿದ್ರು. ಹಾಗೆ ಮನೆಗೆ ಹೋಗಿ ಫ್ರೆಶ್ ಆಗಿ ಪ್ರಸಾದ ಎಲ್ಲ ಮಾಡಿಕೊಂಡು ತೊಗೊಂಡು ಬಂದಿದ್ದಾರೆ. ಈಗ ಐದು ಅಧ್ಯಾಯಗಳು ಸ್ಟಾರ್ಟ್ ಆಗುತ್ತೆ. ಒಬ್ಬೊಬ್ಬರೇ ಈಗ ಪೂಜೆಗೂ ಕೂಡ ಬರ್ತಾ ಇದ್ದಾರೆ. ನವಗ್ರಹ ಹೋಮ ಗಣಹೋಮ ಮಾಡುವಾಗ ನಾವು ಮನೆಯವ್ರು ಮಾತ್ರ ಇದ್ವಿ. ಸತ್ಯನಾರಾಯಣ ಸ್ವಾಮಿ ಕತೆ ಶುರುವಾಗಿದ್ದಾಗ ಊರಿಂದ ಬರೋ ಗೆಸ್ಟ್ಸು ಎಲ್ಲರೂ ಬರೋಕ್ಕೆ ಶುರು ಆದರು. ಸೊ ಬಹಳ ಜನಕ್ಕೇನು ಕರೆದಿರಲಿಲ್ಲ ನಾವು, ತುಂಬ ಸಿಂಪಲ್ಲಾಗಿ ಮಾಡಬೇಕು ಈ ಗೃಹ ಪ್ರವೇಶ ಅಂದ್ಕೊಂಡಿದ್ವಿ. ಹಾಗೆಯೇ ಸಿಂಪಲ್ಲಾಗಿ ಚೆನ್ನಾಗಿ ಅಚ್ಚುಕಟ್ಟಾಗಿ ಆಯಿತು.
ಶ್ರೀಕೃಷ್ಣಾಯ ನಮಃ, ಪರಶುರಾಮಾಯ ನಮಃ, ರಾಮಾಯ ನಮಃ, ಕೃಷ್ಣಾಯ ನಮಃ, ಬುದ್ಧಾಯ ನಮಃ, ಕಲ್ಕಿನೇ ನಮಃ, ಪರಮಾತ್ಮನೇ ನಮಃ. ನಾಮ ಪೂಜಾಂ ಸಮರ್ಪಯಾಮಿ. ಪೌರ್ಣಿಮಾ, ಸಂಕ್ರಾಂತಿ ಹಬ್ಬ ಹರಿದಿನಗಳಲ್ಲಿ ಭಕ್ತಿಯಿಂದ ಆಚರಣೆ ಮಾಡುತ್ತಾ ಸ್ವಾಮಿಯ ಅನುಗ್ರಹದಿಂದ ಸುಖ ಸಂತೋಷವನ್ನೆಲ್ಲ ಅನುಭವಿಸುತ್ತಾ ಅಂತ್ಯಕಾಲದಲ್ಲಿ ಸಾಕ್ಷಾತ್ ಸತ್ಯಲೋಕವನ್ನೇ ಹೊಂದುವಂತಹ ಮಾಡುವಂತಾಗಿ ಸೂತ್ರಾಂತ ನಿರೂಪಣೆ ಮಾಡುವ ಸತ್ಯನಾರಾಯಣ ಸ್ವಾಮಿ ವ್ರತಕಥೆಯ.
ಪೂಜೆ ಎಲ್ಲ ಆಗ್ತಿದ್ದ ಹಾಗೇ ಈ ಕಡೆ ಊಟ ಕೂಡ ಸ್ಟಾರ್ಟ್ ಆಗಿದೆ. ಮಧ್ಯಾಹ್ನ ಊಟಕ್ಕೆ ಹೋಳಿಗೆ ಊಟ ಕೇಟ್ರಿಂಗ್ ಅವ್ರಿಗೆ ಹೇಳಿ ಮಾಡಿಸಿದ್ರು.
என்னப்பா இப்போ வந்தியா நீ? எங்க போயிட்ட நீ?
சார்ஜ் கிடையாது இப்போ. சார்ஜ்
என்ன சார்ஜ் கிடையாது? நீ சார்ஜ் என்ன? அப்பா இவ்வளோ சார்ஜ் இருக்கு.
என்னோட சார்ஜ் கிடையாது, இப்போ ஃபோன் சார்ஜ்.
ரொம்ப டேஞ்சர் பையன் நீ.
ஃபோன் டேஞ்சர், நான் கிடையாது.
आदमी ಏನೋ ದೇರ್ಕಿರೋ
ಈಗ ನಮಗೆ ಮನೆ ಕಟ್ಸ್ಕೊಟ್ಟಿದ್ದಂಥ ಕಾಂಟ್ರಾಕ್ಟ್ರು ಅವ್ರಿಗೆಲ್ರಿಗೂ ಪ್ರತಿಯೊಬ್ರಿಗೂ ಸ್ವೀಟು ಮತ್ತು ಹೊಸ ಬಟ್ಟೆ ಕೊಟ್ಟು ಅವ್ರಿಗೆ thanks ಹೇಳ್ತಾ ಇದ್ದಾರೆ ಅತ್ತೆ ಮಾವ.
ಒಳ್ಳೆ ಮನೆ ಕಟ್ಕೊಟ್ರಿ, ಸಾಕಷ್ಟು ಬೈದ್ರು ಬೈಸ್ಕೊಂಡ್ರಿ, ಬೈದ್ರು ಬೈಸ್ಕೊಂಡ್ರಿ, ಮಂಜು ಚೆನ್ನಾಗಿ ಮಾಡ್ಕೊಟ್ರಿ. Thank you. ಅಚ್ಚಾ ಪೇಂಟ್ ಮಾಡ್ಕೋತೀಯಮ್ಮ.
ಓಕೆ.
ನಿಮಗೆ celebrity makeup artist Sanchita Naik ಗೊತ್ತಿರ್ಬೋದು, ನೋಡ್ತಾ ಇದ್ದೀರಲ್ಲ ನನ್ನ ಕಸಿನ್ನು, ಅವ್ರ family ಎಲ್ಲ ಬಂದಿದ್ದಾರೆ. ತುಂಬ ದಿನದಿಂದ ನಾವಿಬ್ಬರು ಕೊಲ್ಯಾಬ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀವಿ. ಬಟ್ ನಾನು ಫ್ರೀ ಇದ್ದಾಗ ಅವ್ರು ಫ್ರೀ ಇರಲ್ಲ, ಅವ್ರು ಫ್ರೀ ಇದ್ದಾಗ ನಾನು ಫ್ರೀ ಇರಲ್ಲ. ಸೊ ನಿಮಗೆ ನಾವಿಬ್ಬರು ಕೊಲ್ಯಾಬ್ ಮಾಡೋದು ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ. ಸೊ ಹಾಗೆ ಒಬ್ಬೊಬ್ಬರು ಒಬ್ಬೊಬ್ಬರೇ ಗೆಸ್ಟ್ಸ್ ಬಂದು ವಿಶ್ ಮಾಡಿ ಊಟ ಮಾಡಿ ಹೋಗ್ತಾ ಇದ್ದಾರೆ. ತುಂಬ ಕ್ಲೋಸ್ ಇರೋರು ಎಲ್ಲ ಇಲ್ಲಿ ಹೊರಗಡೆ ಕಾಂಪೌಂಡಲ್ಲಿ ಚೇರ್ಸ್ ಹಾಕಿದ್ವಲ್ಲ, ಅಲ್ಲಿ ಆರಾಮಾಗಿ ಕೂತ್ಕೊಂಡು ಎಲ್ಲಡಿಕೆ ತಿಂತ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ, ರಿಲ್ಯಾಕ್ಸ್ ಮಾಡ್ತಾ ಇದ್ದಾರೆ.
ಚರಿತ್ಗೆ ಆರೆಂಜ್ ಬೇಕು ಅಂತ ಹಠ ಮಾಡೋಕ್ಕೆ ಶುರು ಮಾಡ್ದ. ಸೊ ನಾನು ಅವನಿಗೆ ಮುಂದ್ಗಡೆ ಚಿಕ್ಕತ್ತೆ ಮನೆ ಇದೆ, ಅಲ್ಲಿ ಕರ್ಕೊಂಡೋಗಿ ಆರೆಂಜ್ ತಿನ್ನಿಸಿ ಅಲ್ಲೊಂದು ಸ್ವಲ್ಪ ಹೊತ್ತು ಅವನಿಗೆ ಆಟ ಆಡಿಸ್ತಾ ಇದ್ದೆ. ಆ ಹೋಮಕ್ಕೆ ಕೂತಿದ್ದು ಹೊಗೆಯಲ್ಲಿ ಕಣ್ಣೆಲ್ಲ ರೆಡ್ಡಾಗಿ ರಾತ್ರಿ ನಿದ್ದೆ ಕೂಡ ಇಲ್ಲ, ತುಂಬ ಸ್ಟ್ರೈನಾಗಿ ಹೋಗ್ಬಿಟ್ಟಿತ್ತು. ಕೂತಲ್ಲೇ ಕಣ್ಣು ಮುಚ್ಕೊಂಡು ಮುಚ್ಕೊಂಡು ಹೋಗ್ತಾ ಇತ್ತು, ಅಷ್ಟು ಟಯರ್ಡಾಗಿ ಹೋಗ್ಬಿಟ್ಟಿದ್ದೆ. ಕಾರ್ತಿಕ್ ಬಂದು ಈಗ ಲಾಸ್ಟ್ ಬ್ಯಾಚು ಸರ್ವ್ ಮಾಡೋರೆಲ್ಲ ಹೋಗ್ಬಿಡ್ತಾರೆ, ಬೇಗ ಊಟ ಮಾಡೋಣ ಅಂಥೇಳಿ ಕರ್ಕೊಂಡು ಬಂದಿದ್ದಾರೆ. ಈಗ ಊಟಕ್ಕೆ ಕೂತಿದ್ದೀನಿ. ಚರಿತು ಕೂಡ ನಮ್ಮ ಜೊತೆನೇ ಊಟಕ್ಕೆ ಕೂತಿದ್ದಾನೆ. ಅವನಿಗೆ ಸ್ವಲ್ಪ ಹುಷಾರಿಲ್ದಿದ್ದಾಗ ಪಿಕ್ಕಿ ಅವನು, ಯಾವುದಾದ್ರೂ ಒಂದು ಐಟಮ್ ತಿಂದರೆ ಇನ್ನೊಂದು ಐಟಮ್ ತಿನ್ನಲ್ಲ. ಸೊ ಅವನಿಗೆ ಯಾವ್ದು ಇಷ್ಟನೋ ಅದು ತಿನ್ನಿಸ್ಬೇಕು ಅಂತೇಳಿ ಅಮ್ಮ ಟ್ರೈ ಮಾಡ್ತಿದ್ದಾರೆ. ಅಲ್ಲಿ ಅವನು ಅಮ್ಮ ಹತ್ರ ಹೋಗೋಣ ಅಂದಂತೆ, ಅದಕ್ಕೆ ಈಗ ಅಮ್ಮ ನನ್ನ ಹತ್ರ ಕರ್ಕೊಂಡು ಬರ್ತಾ ಇದ್ದಾರೆ ಚರಿತಿಗೆ.
जाऊन कांचो नको ಕಚನ್ ಬಿಟ್ಟು.
ಸೊ ಚರಿತಿಗೆ ಬೆಳಗ್ಗೆನೇ ಸಿರಪ್ ಎಲ್ಲ ಹಾಕಿದ್ರಿಂದ ಮತ್ತು ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ್ರಿಂದ ಊಟ ಎಲ್ಲ ಚೆನ್ನಾಗಿ ಮಾಡಿದ್ರಿಂದ ಈಗ ಸ್ವಲ್ಪ ಆ್ಯಕ್ಟಿವ್ ಆಗಿ ಸ್ವಲ್ಪ ಹುಷಾರಾದಂಗೆ ಕಾಣಿಸ್ತಾ ಇದ್ದಾನೆ. ಅಮ್ಮ ಅವನಿಗೆ ಗ್ರೇಪ್ಸ್ ತಿನ್ನಿಸ್ತಾ ಇದ್ದಾರೆ, ಅವನಿಗೆ ಗ್ರೇಪ್ಸ್ ಇಷ್ಟ ಅಂತ.
ನನಕಾರ್ ಕಣ್ಣಲ್ಲಿ ನೀರು ತುಂಬ್ಕೊಂತ ಆಯ್ತು ಅವನಿಗೆ, ಅದೇ ನೆಗಡಿದು ಪಾಪ.
ಸ್ವಲ್ಪ ಬಿಸಾಕ್ತದೆ ಮೇವು.
ಹ್ಮ್.
ಅದಾಗಿ ನೆಕ್ಸ್ಟ್ ಡೇ ಕೂಡ ಅವನಿಗೆ ಜ್ವರ ಕಡಿಮೆನೇ ಆಗ್ತಿರ್ಲಿಲ್ಲ, ಸ್ವಲ್ಪ ಟೆನ್ಷನಲ್ಲೇ ಇದ್ವಿ. ಬಟ್ ಕಾರ್ತಿಕ್ಕು ಸ್ವಾತಿ ಹೋಗಿ ಮನೆಗೆ ಆಕ್ವಾಗಾರ್ಡು, ಹೊಸ ಟಿ ವಿ ಮತ್ತು ಪ್ಲಾಸ್ಟಿಕ್ ಚೇರ್ಸು, ಏನೇನು ನೆಸೆಸರಿ ಐಟಮ್ಸ್ ಬೇಕೋ ಅದನ್ನೆಲ್ಲ ತೊಗೊಂಬಂದರು. ಹಾಗೆ ಆನ್ಲೈನಲ್ಲಿ ಕರ್ಟನ್ಸ್ ಎಲ್ಲ ಆರ್ಡ್ರ್ ಮಾಡಿದ್ಲು ಸ್ವಾತಿ ಆಲ್ರೆಡಿ. ಸೊ ಅದನ್ನೆಲ್ಲ ಹಾಕಿ ಸೆಟಪ್ ಮಾಡಿದ್ದಾರೆ. ಸೊ ಇದಿಷ್ಟು ನಮ್ಮ ಗೃಹ ಪ್ರವೇಶದ ವ್ಲಾಗ್ ಆಗಿತ್ತು. ನಿಮಗೆ ಹೇಗನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕೊನೆಯಲ್ಲಿ ನಾನು ಒಂದಷ್ಟು ಫೋಟೋಸ್ ನಾವೇನೇನು ತೆಗ್ದಿದ್ದೀವಿ ಗೃಹ ಪ್ರವೇಶದ ದಿನ ಅದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಅದೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ vlogs ನಾನು ಇನ್ನೂ ಇಂಟ್ರೆಸ್ಟಿಂಗ್ ಕಾಂಟೆಂಟ್ ಜೊತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. See you all in my next vlog. Till then, take care, bye.